ಕರ್ನಾಟಕ ಸಿಂಗುಂದರ್ ಸಂಘ ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಜಾತಿ ಗಣತಿಯಲ್ಲಿ ದೋಷ ಮತ್ತು ಸಿಂಗುಂದರ್ ಜಾತಿ ನೋಂದಣಿ ಮಾಡಿ ನೇಕಾರ ಜಾತಿ ಗಣತಿ ಸಂಬಂಧ ನಮ್ಮ ಹಿಂದುಳಿದ ನೇಕಾರರು ಸಮುದಾಯದ ನಿಜವಾದ ಸಂಖ್ಯೆಯನ್ನು ಸರ್ಕಾರದ ಗಮನಕ್ಕೆ ತರಲು ನಿಖರ ಸಾಕ್ಷ್ಯಾಧಾರಗಳೊಂದಿಗೆ ಎಚ್ ಟಿಟಿಪಿ ಆಸ್ಟ್ಯಾಕ್ ಎನ್ಇ ಕೆಎ ಯು நோந்த கர்நாடக செங்குந்தர் அந்த உபாத்தியர் இந்த அருமையான பத்திரிகையாளர் சந்திப்பதற்கு வந்திருப்பதற்கு கர்நாடக செங்குந்த சங்கம் சார்பில் நன்றியையும் வாழ்த்துகளையும் தெரிவிக்கிறோம் நீங்கள் நீங்கள் அனைவரும் வந்ததற்கு மிக மிக பெருமைப்படுகிறோம் முக்கியமான நோக்கம் என்னவென்றால் கணக்கெடுப்பு ஏதோ ஒரு தவறுதலாக நம் செங்குந்தர் இன மக்கள் குறிப்பாக நம் செங்குந்தர் இன மக்கள் குறைவான எண்ணிக்கையில் அரசாங்கத்திற்கு தரப்பட்டிருக்கிறது அது சரியல்ல இப்பொழுது நாம் செங்குந்தர் இனம் ஆறு லட்சம் பேர் கர்நாடகாவில் கர்நாடகா மாநிலத்தில் பதவி இருக்கின்றோம் இதை சரி செய்ய வேண்டும் அரசாங்கத்திற்கு இதை கொண்டு போக வேண்டும் இதை கொண்டு போவதற்கு நாம் இணைந்திருக்கும் நெசவாளர் கூட்டமைப்பு மூலமாக கர்நாடகா நெசவாளர் கூட்டமைப்பு மூலமாக ஒரு ஆப் ரெடி செய்திருக்கிறோம் நேகாரா இன் நேகாரா ஒக்கூட்டா டாட் இன் என்ற ஆப் மூலம் ஒவ்வொரு செங்குந்தர்களும் அதில் பதிவு செய்ய வேண்டுமாய் மிக தாழ்வையுடன் கேட்டுக்கொள்கிறேன் இப்பொழுது நாம் டூ ஏ கேட்டகரியில் இருக்கின்றோம் அதாவது பதினைந்து ப பர்சன்ட் சலுகை கல்வியிலும் வேலை வாய்ப்பிலும் சலுகை சலுகை பெற்றுக்கொண்டிருக்கின்றோம் இப்பொழுது இந்த உக்தியை பிரயோகப்படுத்தி இந்த ஆப்பை பிரயோகப்படுத்தி நாம் நம் செங்குந்தர் இன மக்கள் மொத்த தொகையை கவர்மெண்ட்டுக்கு அதாவது அரசாங்கத்திற்கு தெரியப்படுத்தாவிட்டால் நம் பிற்கால சந்ததிகள் மிக மிக துயரப்படும் நம் இன மக்கள் செங்குந்த இன மக்கள் அனைவரும் இந்த ஆப்பை யூஸ் செய்து எல்லா மக்களையும் ஒத்துழைக்குமாறு கேட்டுக்கொள்கிறேன் தவிர உங்கள் சொந்தங்கள் பல மா பல மாவட்டங்களில் இருக்கின்றார்கள் அவர்களுக்கும் தெரியப்படுத்தி இதை இதை ஒருங்கிணைக்குமாறு மிக தாழ்மையுடன் கேட்டுக்கொள்கிறேன் வாழ்த்துக்கள் என் பக்கத்தில் இருப்பவர் சந்திரசேகர் ட்ரெஷரர் செக்ரட்டரி மிஸ்டர் வடிவேலு பிச்சாண்டி வைஸ் பிரசிடெண்ட் வெங்கடேஷன் ஜாயிண்ட் செக்ரட்டரி தயவுசெய்து பிச்சாண்டி அவர்களை பேசுமாறு மிக தாழ்மையுடன் கேட்டுக்கொள்கிறேன் நம்ம சங்கவும் கர்நாடகா சிங்குந்தர் சங்கம் அந்த இது கர்நாடக ராஜ நேக்கார சமுதாயங்கள ஒக்கூட்டத்தை ஒன்று அங்க ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದಲ್ಲಿ ಇಪ್ಪತ್ತಾರು ಅಂಗಗಳಿವೆ ಅದರಲ್ಲಿ ನಮ್ಮ ಸಿಂಗುಂಧರ್ದ ಒಂದು ಅಂಗ ಈಗ ಮುಖ್ಯವಾಗಿ ಜಾತಿ ಗಣತಿ ಅನ್ನೋದು ಸರ್ಕಾರ ನಮ್ಗೆಲ್ರಿಗೂ ಕೇಳಿ ಕಳಿಸಿದೆ ಎಷ್ಟೆಷ್ಟು ಜನಗಳು ಯಾವ್ಯಾವ ಜಾತಿಯಲ್ಲಿದ್ದೀರಾ ಅಂತ ಬೇಕು ಅಂತ ನಾವು ಕರ್ನಾಟಕ ಸಿಂಗುಂಧರ್ ಸಂಘ ಅಂದರೆ ನಾವು ನೇಕಾರರು ನಮ್ಮ ನೇಕಾರಿಕೆ ಮಾಡೋ ಜನ ಪ್ಲಸ್ ನಾವು ನೇಕಾರರು ಎಲ್ಲ ಕರ್ನಾಟಕದಲ್ಲಿ ಒಂದು ಐದರಿಂದ ಆರು ಲಕ್ಷ ಜನ ಇದ್ದೀವಿ ಸರ್ಕಾರ ಬಹಳ ಕಡಿಮೆ ಲೆಕ್ಕದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಖ್ಯೆನ ಕೊಟ್ಟಿದೆ ಆ ಸಂಖ್ಯೆ ನಮಗೆ ಸರ್ಕಾರ ಮಾಡಿರೋ ಜಾತಿ ನಾವು ಒಪ್ಕೋತೀವಿ ಅದು ಎಲ್ರಿಗೂ ಒಳ್ಳೆಯದೇ ಬಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಭಾಳ ಕಡಿಮೆ ಇದೆ ನಾವು ಐದು ಜನ ಇದ್ಕೊಂಡು ನಾವು ಯಾಕೆ ಎಲ್ಲರೂ ಹೋಗಿ ನೋಂದಾಯಿಸ್ಕೋಬಾರ್ದು ಅಂತ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಆ್ಯಪ್ ಕೊಟ್ಟಿದ್ದಾರೆ ನಮ್ಮ ವೆಬ್ಸೈಟ್ ನಮ್ಮ ಸಂಗುಂದರ ಸಂಘಕ್ಕೆ ಆ ವ್ಯಾಪ್ ವೆಬ್ಸೈಟಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಿಂಗಂದರ್ಗಳು ಹೋಗಿ ಆ್ಯಪ್ ಓಪನ್ ಮಾಡಿ ಅವರವ್ರ ಮನೇಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಅದರಲ್ಲಿ ನೋಂದಾಯಿಸ್ಕೊಂಬಿಟ್ರೆ ಅವರು ಕರ್ನಾಟಕದಲ್ಲಿ ಸಿಂಗಂದರ್ಗೆ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಾಗುತ್ತೆ ಆ ಆ್ಯಪ್ ನೀವು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ನಮ್ಮ ಹತ್ರ ಇದು ಇರೋ ಥರನೇ ಬರತ್ತೆ ಅದು ಹೆಸರು ಬರುತ್ತೆ ಅವರು ಯಾ ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದ್ದಾರೆ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಟೆಲಿಫೋನ್ ನಂಬರ್ ಏನು ಆಧಾರ್ ಕಾರ್ಡ್ ನಂಬರ್ ಏನು ಆಧಾರ್ ಕಾರ್ಡ್ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಯಾರು ಬೇಕೋ ಅವ್ರಿಗೆ ಹಾಕೊಂಡ್ಬಿಡ್ಬೋದು ಈಗ ಸರ್ಕಾರಕ್ಕೆ ನಾವು ಇದನ್ನು ಕೊಟ್ಟರೆ ಸರ್ ತಗೊಳ್ಳಿ ಸರ್ ರ್ಯಾಂಡಮ್ ಆಗಿ ಚೆಕ್ ಮಾಡಿ ಈ ಆಧಾರ್ ನಂಬರ್ ಹೊಡೀರಿ ಇವು ಸಿಂಗಂದರ ಇಲ್ವಾ ಅಂತ ಗೊತ್ತಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದು ನಾವು ಎಲ್ರಿಗೂ ಕೇಳ್ತಾಯಿದ್ದೀವಿ ದಯಮಾಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಂದರ್ಸು ಅವರವರ ಮನೆಯಲ್ಲಿರ್ತಕ್ಕಂಥ ಅವ್ರ ಜೊತೆಗಿರತಕ್ಕಂಥ ಸಂಘದಗಳು ಈ ವೆಬ್ಸೈಟ್ ಓಪನ್ ಮಾಡಿ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಆಲ್ರೆಡಿ ನಾವು ಟೂ ಎ ಎಲ್ಲಿದ್ದೀವಿ ಟು ಎ ರಿಸರ್ವೇಷನ್ ಅಲ್ಲಿ ಇರೋದ್ರಿಂದ ಅದು ಒಳ್ಳೆಯದು ನಾವು ಜನಸಂಖ್ಯೆ ಕರೆಕ್ಟ್ ಆಗಿ ತೋರಿಸಿದ್ರೆ ಆ ಟೂ ಎ ಹದಿನೈದು ಪರ್ಸೆಂಟ್ ನಮಗೆ ಕಂಟಿನ್ಯೂ ಆಗುತ್ತೆ ಈಗ ತೋರಿಸಿರ್ತಕ್ಕಂಥ ಜನಸಂಖ್ಯೆ ಹಾಗೆ ಇದ್ಬಿಟ್ರೆ ಬಹಳ ಕಷ್ಟ ಎಲ್ರಿಗೂ ಮತ್ತೆ ಎಲ್ಲ ಸಂಘದ ಕೈ ಮುಗಿದು ಕೇಳಿಕೊಳ್ತಾ ಇರೋದು ಈ ವೆಬ್ಸೈಟ್ ಓಪನ್ ಮಾಡಿ ಇದರಲ್ಲಿ ಎಲ್ಲರೂ ನೋಂದಿಸ್ಕೋಬೇಕು ಅಂತ ನನ್ನ ಸರ್ ಬಳಿಕ ಹೌದು ಈಗ ನಾವೇನು ಮಾಡ್ತೀವಿ ಅಂದರೆ ಏನು ಮಾಡ್ತಾ ಅಂದ್ರೆ ಅಂದರೆ ಪ್ರತಿಯೊಂದು ಮನೆಗೂ ಹಳ್ಳಿ ಲೆವೆಲಲ್ಲಿ ಹೋಬಳಿ ಲೆವೆಲಲ್ಲಿ ತಾಲೂಕು ಲೆವೆಲಲ್ಲಿ ಜಿಲ್ಲೆ ಲೆವೆಲಲ್ಲಿ ಈಗ ಎಕ್ಸಾಂಪಲ್ ಮಂಗಳೂರು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಶಿವಮೊಗ್ಗ ಆಲ್ರೆಡಿ ಬರ್ತಾ ಇದೆ ಭದ್ರಾವತಿ ಮಂಗಳೂರು ಮೈಸೂರು ತುಮಕೂರು ದಾವಣಗೆರೆ ಮತ್ತು ಚಿತ್ರದುರ್ಗ ಇಲ್ಲಿ ಬನ್ನರ್ಗಡದಲ್ಲಿ ನಮ್ಮದು ವೀವರ್ಸ್ ಕಾಲೋನಿ ಅಂತಲೇ ಇದೆ ಗುಟ್ಟಿಗೆರೆಯಲ್ಲಿ ಅಲ್ಲಿ ಸುಮಾರು ಒಂದು ನೂರೈವತ್ತು ಫ್ಯಾಮಿಲಿ ನಮ್ಮ ಪಂಗಡದವರೇ ಇದ್ದಾರೆ ಅವ್ರಿಗೆ ನಾವು ಆಲ್ರೆಡಿ ಕಳಿಸಿದ್ವಿ ವೆಬ್ಸೈಟ್ನೆಲ್ಲ ಅವರೆಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಮತ್ತು ಅದೇ ಥರ ಕೆ ಜಿ ಎಫ್ ಅಲ್ಲಿ ತುಂಬ ಜನ ಇದ್ದಾರೆ ಕೋಲಾರಲ್ಲಿ ತುಂಬ ಜನ ಇದ್ದಾರೆ ಹಂಗಾಗಿ ನಾವೆಲ್ಲರಿಗೂ ಕಳಿಸಿದ್ದೀವಿ ಅದು ಕಾರ್ಯಗತವಾಗಬೇಕು ಅಂದರೆ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿನೇ ಅವ್ರಿಗೆಲ್ಲರಿಗೂ ಅವೇರ್ನೆಸ್ ಉಂಟು ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ನಾವು ಮಾಡಿರೋದು ಹೌದು ಸರ್ ಸಿಕ್ಕಿದೆ ಸರ್ ಮಾಹಿತಿ ನಮ್ಮ ಪ್ರಕಾರ ನಮ್ಮ ಸಂಘದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇದ್ದೀವಿ ನಾವು ಬಟ್ ನಾವು ಯಾರು ಅವರ ಮನೆಗೆ ಹೋಗಿ ಈ ಜಾತಿ ಗಣತಿಯಲ್ಲಿ ನೀವು ನೋಂದಾಯಿಸ್ಕೊಳ್ಳಿ ಅಂತ ನಾವು ನಾವಿದವ್ರಿಗೆ ಹೇಳಿಲ್ಲ ಈಗ ಸರ್ಕಾರ ನಮ್ಗೆ ಹೇಳಿರೋದ್ರಿಂದ ಜಾತಿ ಗಣತಿಗೆ ನಾವು ನೀವು ಬಂದು ನೋಂದಾಯಿಸ್ಕೊಂಡ್ರೆ ಯಾವ ಜಾತಿಯವರು ನೀವು ನಮ್ಮ ಜನ ಬಲನ ನಾವು ಸರ್ಕಾರಕ್ಕೆ ತೋರಿಸ್ಬೋದು ರಾಜಕೀಯವಾಗಿ ತೋರಿಸ್ಬೋದು ಅನ್ನೋ ಉದ್ದೇಶದಲ್ಲಿ ಈಗ ನಾವೆಲ್ಲರೂ ಮನೆಗೆ ಹೋಗಿ ಎಲ್ಲಿ ಒಬ್ಬ ಸಿಂಗುಂಧರ್ ಇದನ್ನು ಅವ್ರ ಮನೆಗೆ ಹೋಗ್ತೀವಿ ನೋಡಪ್ಪ ನೋಂದಾಯಿಸ್ಕೊಡ್ ಆಲ್ರೆಡಿ ನಾವು ವೆಬ್ಸೈಟಲ್ಲಿ ಹಾಕಿದ್ದೀವಿ ಈಗ ಇದರಲ್ಲಿ ಫೋನ್ಗಳ ಮುಖಾಂತರ ತೋರಿಸಿದ್ದೀವಿ ವಾಟ್ಸಪ್ಪಲ್ಲಿ ಹಾಕಿದ್ದೀವಿ ಎಲ್ರಿಗೂ ಹೋಗಿ ಇದು ಆಗಿ ಎಲ್ಲ ಸಿಂಗುಂಧರಿಸನ್ನು ನೋಂದಾಯಿಸ್ಕೊಂಡ್ರೆ ಐದು ಲಕ್ಷ ಆರು ಲಕ್ಷ ಇರೋದು ಒಂದು ಲೆವೆಲ್ಗೆ ಬರ್ಬೋದು ಅನ್ನೋ ಅನಿಸಿಕೆ ನಾವು ಉಪಜಾತಿ ಏನು ಸರ್ ಉಪಜಾತಿ ಕಾಲಮಲ್ಲಿ ಸಿಂಗುಂಧರ್ ಅಂತಲೇ ತುಂಬಬೇಕು ಎಸ್ ಸಿ ಎನ್ ಜಿ ಯು ಎನ್ ಡಿ ಎಚ್ ಎ ಆರ್ ಅಂತಲೇ ತೋರಿಸ್ಬೇಕು ಅದು ಸಿಂಗುಂಧರ ಆಗ್ಲಿಕ್ಕೆ ಬಟ್ ನಾವು ಹಾಕ್ಬಿಟ್ರೆ ಆಟೋಮೆಟಿಕ್ ಆಗಿ ನೇಕಾರ ಒಕ್ಕೂಟಕ್ಕೆ ಬಂದ್ಬಿಡುತ್ತದು ನಮ್ಮ ಕರ್ನಾಟಕ ಸಿಂಗಂದೂರು ಸಂಘದ ಈ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ ನಮ್ಮ ಸಂಘ ಸಾಧಾರಣ ಹೆಚ್ಚು ಕಡಿಮೆ ಒಂದು ನಲವತ್ತು ವರ್ಷಗಳಿಂದ ಇಲ್ಲಿ ಕಾರ್ಯನಿರತವಾಗಿ ಕೆಲಸ ಮಾಡ್ತಾ ಇದೆ ನಾವು ಮೂಲತಃ ಭಾಷಾವಾರು ಪ್ರಾಂತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಗುವಾಗ ನಮ್ಮ ನೇಕಾರ ಕೂಟದಲ್ಲಿ ಕೈಕೋಳನ್ ಎಂಬುದನ್ನು ನಮನಿಸಲ್ಪಟ್ಟಿತ್ತು ಆವಾಗ ಅದಾದ ನಂತರ ನಾವು ತಮಿಳುನಾಡಿನ ಹಿನ್ನೆಲೆಯಿಂದ ಬಂದಂಥವ್ರು ನಮ್ಮ ಕಡೆ ಜನವರು ಶಿವಮೊಗ್ಗ ಭದ್ರಾವತಿ ದಾವಣಗೆರೆ ಎಲ್ಲೆಲ್ಲಿ ಕೈಮಗ್ಗದ ಮತ್ತು ಯಾವುದು ನೇಕಾರ ಉದ್ಯಮಗಳು ಎಲ್ಲೆಲ್ಲಿ ಇದೆಯೋ ಅಲ್ಲಿ ಕೆಲಸ ಇದ್ದರು ತುಂಬ ಕಡೆಯೂ ತುಂಬ ಜನನೂ ಇದ್ದರು ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರವಿ ವರ್ಮಾ ಅಂಥೇಳಿ ಕರ್ನಾಟಕ ರಾಜ್ಯ ಶಾಶ್ವತ ಆಯೋಗಗಳ ಅಧ್ಯಕ್ಷರಾಗಿದ್ದರು ಅವರ ಮುಂದೆ ನಾವು ವಾದ ಮಂಡನೆ ಮಾಡಿ ಶೇಂಗುಂದರನ್ನು ಅದಕ್ಕೆ ಸೇರಿಸಬೇಕು ಕರ್ನಾಟಕ ಆಬ್ಲಿಕ್ ಶಂಗುಂದರ್ ಅಂತೇಳಿ ಗೆಜೆಟ್ ಅನೌನ್ಸ್ಮೆಂಟ್ ಆಯಿತು ನಾವು ಎರಡು ಸಾವಿರದ ಐದರಲ್ಲಿ ಅದರ ಬಗ್ಗೆ ಒಂದು ಹೊತ್ತಿಗೆಯನ್ನು ರಿಲೀಸ್ ಮಾಡಿದ್ವಿ ಹಂಗೆ ಅಂದರೆ ಬುಕ್ ಸರ್ ಅದನ್ನು ಮಾಡಿ ಎಲ್ಲರಿಗೂ ಅರಿವು ಮೂಡಿಸಿದ್ವಿ ನಮ್ಮಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ ಈ ಪುಸ್ತಕನ ಎರಡು ಸಾವಿರದ ಐದರಲ್ಲಿ ನಾವು ರಿಲೀಸ್ ಮಾಡಿದ್ವಿ ಅದರಲ್ಲಿ ಎಲ್ಲ ವಿಳಾಸ ಅಡ್ರೆಸ್ಸು ಎಲ್ಲನೂ ಇತ್ತು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ರವಿ ವರ್ಮ ಅವರ ಮುಂದೆ ನಾವು ಈ ವಾದ ಮಂಡನೆ ಮಾಡಿ ಅವತ್ತೇ ನಾವು ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಆಧಾರ ಸಮೇತವಾಗಿ ಆಧಾರ ಅಂದರೆ ಆವಾಗ ಈ ಥರ ಆ್ಯಪು ಈ ಥರ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಇರಲಿಲ್ಲ ಆ ವಾದ ಮಂಡನೆ ಮಾಡಿ ಅವರು ಒಪ್ಕೊಂಡು ನಮಗೆ ಟು ಎ ರಿಯಾಯಿತಿನ ಕೊಟ್ಟಿದ್ದಾರೆ ಆದರೆ ಅನಿವಾರ್ಯವಾಗಿ ಈಗ ಮೊನ್ನೆ ಕಾಂತರಾಜು ವರದಿ ನೋ ಬಂದ ಮೇಲೆ ಅದನ್ನು ನೋಡಿ ನಮಗೆ ಭಾಳ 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 ಆಘಾತ ಆಗೋಯ್ತು ನಾವು ಈ ಥರ ಇದ್ದರೆ ಆಗೋದಿಲ್ಲ ನಾವು ಪ್ರಯತ್ನ ಮಾಡಲೇಬೇಕಾಗ್ತದೆ ಅಂಥೇಳಿ ಇವಾಗ ನಮ್ಮ ನೇಕಾರ ಒಕ್ಕೂಟದಿಂದ ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ ಇಪ್ಪತ್ತ ಆರಲ್ಲ ಇಪ್ಪತ್ತೊಂಬತ್ತು ಆ ಇಪ್ಪತ್ತಾರು ಪ್ಲಸ್ ಮೂರು ಅಂದರೆ ಕೈಕೋಳಾನ್ ಶಂಗುಂದರ್ ಸೆಂಗುಂದರ್ ಮೂರು ಥರ ಇದೆ ಅದನ್ನು ಸೇರಿದ್ರೆ ಆಗುತ್ತೆ ಅದರಲ್ಲಿ ನಮಗೆ ಇದನ್ನು ಪರ್ಯಾಯ ಪದವಾಗಿ ಶೆಂಗನ್ನೂರನ್ನ ಸೇರಿಸಿದ್ರು ನಮಗೆ ಇದನ್ನ ಉಳಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ತುಂಬ ಬೇರೆ ಬೇರೆ ವಿಭಾಗ ಡಿಸ್ಟ್ರಿಕ್ಟ್ಗಳಲ್ಲಿ ಹಂಚಿ ಹೋಗಿದ್ದಾರೆ ಇವ್ರನ್ನೆಲ್ಲ ಒಗ್ಗೂಡಿಸೋಕ್ಕೆ ಪ್ರಯತ್ನ ಇವಾಗ ಮಾಡ್ತಾ ಇದ್ವಿ ವರದಿ ಬಂದ ಮೇಲೆ ನಾವು ಎಚ್ಚೆತ್ಕೊಂಡಿದ್ವಿ ಈ ಸ ಕಾಂತರಾಜ್ ವರದಿನ ನಾವು ನಮ್ಮ ಸಂಘ ಮತ್ತು ನೇಕಾರ ಒಕ್ಕೂಟ ನಮ್ಮ ಬಿ ಸೋಮಶೇಖರ್ ಅವರು ಇದನ್ನು ವಿರೋಧಿಸಿ ಮುಂದಿನ ಹೋರಾಟಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ ಅದ್ರ ಸಲುವಾಗಿ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ ಈಗ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಈಗ ನಾವು ಈ ಪ್ರಯತ್ನದಲ್ಲಿ ಇದ್ದೀವಿ ಈಗ ಹೊಸ ಆ್ಯಪ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕರ್ನಾಟಕ ನೇಕಾರ ಒಕ್ಕೂಟ ಅಂಥೇಳಿ ಆ ಆ್ಯಪನ್ನು ಓಪನ್ ಮಾಡಿದರೆ ಅದರಲ್ಲಿ ಎಲ್ಲ ಅದರಲ್ಲಿ ನಮ್ಮ ಯಾವ್ಯಾವ ಜಾತಿಗೆ ಸೇರಿದವರು ಪದ್ಮಶಾಲಿ ಆಮೇಲೆ ಅದು ಪದ ತೊಗಟವೀರ ಈ ಥರ ಎಲ್ಲ ಇನ್ನೂ ಇದೆ ಅದರಲ್ಲಿ ಅಪ್ ಅಪ್ಡೇಟ್ ಮಾಡಿದೆ ದಾಖಲೆ ಸಿಗುತ್ತೆ ಸರ್ಕಾರಕ್ಕೆ ಅದು ಒದಗಿಸೋಕ್ಕಾಗುತ್ತದೆ ಈ ಪ್ರಯತ್ನವಾಗಿ ನಾವು ಈಗ ಪತ್ರಿಕಾಗೋಷ್ಠಿ ಕಡ್ಡ ಕರೆದಿದ್ದೀವಿ ಇನ್ನೂ ಹಲವಾರು ಪತ್ರಿಕೆಗಳಲ್ಲಿ ನಾವು ಅದನ್ನು ಪ್ರಕಟಣೆ ಅಂತೇಳಿ ಅಡ್ವೈಸ್ ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ ಅದಾದಮೇಲೆ ನಮ್ಮ ಬೇರೆ ಬೇರೆ ಇತರ ಜಿಲ್ಲೆಗಳಲ್ಲಿ ನಮ್ಮ ನೆಂಟ್ರಿಸ್ಟ್ರು ಇದ್ದಾರೋ ಅವರೆಲ್ಲ ಮನೆಗೆ ಬಂದಾಗ ನಮ್ಮಲ್ಲಿ ಏನು ಮೊದಲು ಜಂಬವಾಗಿ ಮೊದಲು ಯಾರು ಅಂತ ಹೇಳ್ಬಿಡೋರು ಮೊದಲು ಯಾರು ಜಾತಿ ಅಲ್ಲ ಶಂಗುಂಧರು ಅಗಮುಡಿ ಮತ್ತು ಕೈಕೋಳ ಅನ್ನೋದೇ ನಮ್ಮ ಮೊದಲೇರು ಗ್ರೂಪಲ್ಲಿ ಬರುವಂಥ ಜಾತಿ ಇದ್ರ ಬಗ್ಗೆ ನಾನು ಒಂದು ಪತ್ರಿಕೆ ಇದನ್ನು ಓಡಿಸಿದ್ವಿ ಹೌದು ಸಂಗುದ ಶಂಗುಂದರು ಅಂತೇಳಿ ಮಾಡಬೇಕು ನಮ್ಮ ಉಪಾಧ್ಯಕ್ಷರು ಹೇಳಿದ್ರಲ್ಲ ಎಸ್ ಸಿ ಎನ್ ಡಿ ಯು ಟಿ ಎಚ್ ಎ ಆರ್ ಅದರಲ್ಲಿ ಎರಡು ಥರ ಬರ್ತದೆ ಶಂಗಂದರ್ ಅಂತೇಳಿ ನಮ್ಮೂ ಮಾಡಿದ್ರೆ ನಾವು ನಮಗೆ ಸರ್ಕಾರಕ್ಕೆ ಮಾಹಿತಿ ಒದಗಿಸ್ಲಿಕ್ಕಾಗ್ತದೆ ದಯವಿಟ್ಟು ನಾವೆಲ್ಲ ಇದಕ್ಕೆ ಸಹಕಾರ ಮಾಡಿ ನಾವು ಇದು ಪ್ರಯತ್ನ ಮಾಡ್ತಾ ಇದ್ವಿ ಖಂಡಿತವಾಗ್ಲೂ ನಾವೇ ಒಂದು ನಾಲ್ಕು ಐದು ಆರು ಲಕ್ಷ ಜನ ಇದ್ದೀವಿ ಶಿವಮೊಗ್ಗದಲ್ಲಿ ತುಂಬ ಜನ ಇದ್ದಾರೆ ಭದ್ರಾವತಿಯಲ್ಲಿ ಇದ್ದಾರೆ ಆಮೇಲೆ ಹರಿಹರದಲ್ಲಿ ಇದ್ದಾರೆ ದಾವಣಗೆರೆ ಇದ್ದರು ಈಗ ಕೆಲವು ಈಗ ಮಾರ್ಪಾಡಾಗಿರೋದ್ರಿಂದ ಆಧುನಿಕ ತಂತ್ರಜ್ಞಾನ ಬಂದಿರೋದ್ರಿಂದ ನಮ್ಮ ಕೈಮಗ್ಗದ ವೃತ್ತಿ ಸ್ವಲ್ಪ ಕ್ರಶ ಇದೆ ಇದನ್ನು ಉಳಿಸ್ಕೋಬೇಕು ಮುಂದಿನ ಜನಾಂಗಕ್ಕೆ ನಾವು ಆವಾಗಲೇ ಹೇಳಿದ್ವಿ ನಮ್ಮವರು ಹೆಚ್ಚಿಗೆ ವಿದ್ಯೆ ಇಲ್ಲ ಆಮೇಲೆ ವೈದ್ಯಕೀಯ ಸೀಟ್ಗಳು ಸಿಗ್ತಾಯಿಲ್ಲ ಕಾಲೇಜುಗಳಲ್ಲಿ ಇಂಜಿನಿಯರಿಂಗ್ ಮಾಡೋಕ್ಕಾಗ್ತಾಯಿಲ್ಲ ಇವಾಗ ಇದು ಈ ಈವರೆಗೆ ಇದ್ದಿದ್ದು ನಮ್ಗೆ ಅವಕಾಶ ಒದಗಿ ಬಂದಿದೆ ಮುಂದಕ್ಕೆ ಇದನ್ನು ಉಳಿಸ್ಕೋಬೇಕಾದ್ರೆ ನಾವು ಖಂಡಿತ ಇದನ್ನು ಮಾಡೇ ಮಾಡಿ ತೋರಿಸ್ಬೇಕು ಅಂತೇಳಿ ನನ್ನ ಎರಡು ಮಾತು